pouranika kathaguccha ಅನ್ನೋದು ಪುಸ್ತಕ ನನಗೆ ಇದು ಬಹಳ ಕುತೂಹಲಕರ ಅನ್ನಿಸ್ತು. ಬಹಳ ಪುಟ್ಟ ಪುಸ್ತಕ. ಅದ್ರ ಕೆಳಗಡೆ ಏನಂದರೆ ಭಾರತದ ಹತ್ತು ಅಪ್ರಸಿದ್ಧ ಮಹಾಮಹಿಳೆಯರು ಅಂತ ಇದೆ.
ಸುಪ್ರಸಿದ್ಧವಾದ ಯಾವ ವ್ಯಕ್ ಮಹಿಳೆಯರು ಇದರಲ್ಲಿ ಕಾಣಿಸ್ಕೊಂಡಿಲ್ಲ. ಮೊದಲನೇದೇನೆಂದರೆ ಅವರು ಹೆಚ್ಚಾಗಿ ಅಪ್ರಸಿದ್ಧರಾಗಿರಬೇಕು. ಒಂದೊಮ್ಮೆ ಅವರ ಹೆಸರು ಪ್ರಸಿದ್ಧಿ ಇದ್ದರು.
ಈ ಕಥೆಗಳಲ್ಲಿ ಒಂದು ಕಥೆನ ಕೇಳದೆ ಇದನ್ನ ಹೆಂಗೆ ಮುಗಿಸೋಣ ನಾವು? ಈ ನ ಹತ್ತು ಕಥೆಗಳಲ್ಲಿ ಒಂದು ನಮಗೆ ಯಾವುದಾದ್ರೂ
ಭಂಗಾಶ್ವನ ಅಂತ ಒಬ್ಬನ ಕಥೆ ಬರುತ್ತೆ, ಒಬ್ಬನ ಕಥೆ, ಅದು ಒಬ್ಬಳ ಕಥೆ ಕೂಡ ಆಗತ್ತೆ ಅಂತ.
ಒಬ್ಬನ ಓಕೆ ಓಹೋ ಓಕೆ. ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಹೊಸ ಪುಸ್ತಕ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಹೊಸ ಪುಸ್ತಕದಲ್ಲಿ ಹೊಸ ಪುಸ್ತಕಗಳ ಬಗ್ಗೆ ಮಾತಾಡ್ತೀವಿ. ಇವತ್ತು ಒಂದು ವಿಶೇಷವಾದ ಪುಸ್ತಕದ ಬಗ್ಗೆ ನಾನು ಮಾತಾಡೋಕ್ಕೆ ಕೂತ್ಕೊಂಡಿದ್ದೀನಿ ಮತ್ತು ಅದರ ಲೇಖಕರು ಕೂಡ ನಮ್ಮ ಜೊತೆಗಿದ್ದಾರೆ. ಸೊ ಮೊದಲಿಗೆ ನಾನು ಪುಸ್ತಕ ಯಾವುದು ಅಂತ ಹೇಳ್ತೀನಿ. ಅದು pouranika kathaguccha ಅನ್ನೋದು ಪುಸ್ತಕ. ನನಗೆ ಇದು ಬಹಳ ಕುತೂಹಲಕರ ಅನ್ನಿಸ್ತು. ಬಹಳ ಪುಟ್ಟ ಪುಸ್ತಕ. ಅದ್ರ ಕೆಳಗಡೆ ಏನಂದರೆ ಭಾರತದ ಹತ್ತು ಅಪ್ರಸಿದ್ಧ ಮಹಾಮಹಿಳೆಯರು ಅಂತ ಇದೆ. ನಾವು ಯೂಶ್ವಲಿ ಪ್ರಸಿದ್ಧ ಮಹಿಳೆಯರ ಬಗ್ಗೆ ಮಾತಾಡ್ತೀವಿ, ಅಪ್ರಸಿದ್ಧ ಮಹಾಮಹಿಳೆಯರ ಬಗ್ಗೆ ಮಾತಾಡಿರೋದು ಹೇಗೆ ಅಂತ ಅಂದರೆ, ಅವರು ಮಹಾಮಹಿಳೆಯರು ಹೌದು, ಆದರೆ ಪ್ರಸಿದ್ಧರಾಗಿಲ್ಲ. ಅಂಥ ಮಹಿಳೆಯರ ಬಗ್ಗೆ ಈ ಒಂದು ಪುಟ್ಟ ಪುಸ್ತಕದಲ್ಲಿ ಅದ್ಭುತವಾಗಿ ಬರೆದು ಕನ್ನಡಿಗರಿಗೆ ಕೊಟ್ಟಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ Jagadisha Sharma sampa ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್, ನಿಮಗೆ ಸ್ವಾಗತ, ನಮಸ್ಕಾರ.
ನಮಸ್ತೆ.
ನಮಸ್ತೆ. ಸೊ ಮಹಾಭಾರತದ ಬಗ್ಗೆ ಅಂತ ನಾವು ಖಂಡಿತ ಮಾತಾಡ್ತೀವಿ, ಆದರೆ ಕೇವಲ ಮಾತಾಡೋದಲ್ಲ. ಅವರು ಪ್ರಾಲಿಫಿಕ್ ರೈಟರ್, ತುಂಬ ಪುಸ್ತಕಗಳನ್ನ ಬರೆದಾರೆ. ಇದು ಇದು ಅವರ ಇಪ್ಪತ್ನಾಲ್ಕನೇ ಕೃತಿ, ಪೌರಾಣಿಕ ಕಥಾಗುಚ್ಛ ಅನ್ನೋದು. ಸರ್, ಇದು ಏನು ಕಾನ್ಸೆಪ್ಟ್ ಹೆಂಗೆ ಬಂತು ಇದು ನಿಮಗೆ?
Sapna book ಹೌಸ್ನವರು ಪ್ರತಿ ವರ್ಷ ಈ ಕನ್ನಡ ರಾಜ್ಯೋತ್ಸವದ ನಿಮಿತ್ತವಾಗಿ ಎಷ್ಟನೇ ಕನ್ನಡ ರಾಜ್ಯೋತ್ಸವವೋ ಅಷ್ಟು ಪುಸ್ತಕಗಳನ್ನು ಪ್ರಕಟಿಸ್ತಾರೆ ಅವರು. ಈ ಸಲ ಅರವತ್ತೆಂಟು ಪುಸ್ತಕಗಳನ್ನು ಪ್ರಕಟಿಸಿದ್ರೆ ಪ್ರಕಟಿಸ್ತಾರೆ. ಕಳೆದ ಐದು ವರ್ಷಗಳಿಂದ ನಾನು ಅವ್ರಿಗೆ ಬರೀತಾ ಇದ್ದೇನೆ. ಅಂದರೆ ಅವರು ಒಂದು ಪುಸ್ತಕ ಬರೆಸ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ಈ ಸಲನೂ ಒಂದು ಬೃಹತ್ ಪುಸ್ತಕ ಬೇಕು ಅಂತ ಕೇಳಿದರು, ದೊಡ್ಡ ಪುಸ್ತಕ ಕೊಡಿ ಅಂತ ಕೇಳಿದರು ದೊಡ್ಡೇಗೌಡರು. ಆವಾಗ ಒಂದಿಷ್ಟು ಆಪ್ಷನ್ಗಳನ್ನು ಅವ್ರಿಗೆ ಕೊಟ್ಟಿದ್ದೆ.
ಹ್ಞೂ ಹ್ಞೂ
ಅಂದರೆ ಅವರು ಪುರಾಣದ ಮೇಲೇ ಪುಸ್ತಕಗಳನ್ನು ಕೇಳಿದ್ದು.
ಹ್ಞೂ
ಒಂದು ಯೋಚನೆ ಬಂದಿದ್ದೇನೆಂದರೆ, ಈ ಮಹಾಭಾರತ ಅಥವಾ ರಾಮಾಯಣ ಅಥವಾ ಇದನ್ನು ನೋಡ್ತಾ ಹೋಗುವಾಗ ನನಗೆ ಅಲ್ಲಿಯ ಮಹಿಳೆಯರಿದಾರಲ್ಲ, ಅವ್ರು ಭಾಳ ವಿಶಿಷ್ಟ ಅಂತ ಅನ್ನಿಸ್ತಾ ಹೋಗ್ತಾ ಇದ್ರು. ನಾವು ಮಹಾಭಾರತದ ರಹಸ್ಯಗಳು ಸೀರೀಸ್ನಲ್ಲೂ ಕೂಡ ತುಂಬ ಮಹಿಳೆಯರ ಬಗ್ಗೆ ಮಾತಾಡಿದ್ದೀವಿ ಅಲ್ಲಿ.
ಹೌದು ಹೌದು ಹೌದು
ಅಂದರೆ ನಾವಂದುಕೊಂಡಂತೆ ಅಲ್ಲದೆ ಅವರು ಅಲ್ಲೆಲ್ಲೋ ಬಹಳ ಪ್ರಮುಖರಾಗಿರ್ತಾರೆ, ಒಂದು ತಿರುವುಗಳನ್ನು ಕೊಡ್ತಾರೆ, ಏನೋ ಒಂದು ಒಂದು ಗಟ್ಟಿ ನಿಲುವುಗಳಿರುತ್ತೆ ಅವರಲ್ಲಿ. ಹಾಗಾಗಿ ಒಬ್ಬ ಈ ಅಬಲೆ ಅಂತ ಹೆಣ್ಣನ್ನು ಹೇಳಿದೆಯಲ್ಲ, ಹಾಗಲ್ಲದ ಮಹಿಳೆಯರನ್ನು ತುಂಬ ಕಾಣ್ತಾ ಇದ್ವಲ್ಲ. ಹಾಗಾಗಿ ನನಗೊಂದು ಆಸಕ್ತಿ ಯಾವಾಗಲೂ ಇತ್ತು, ಆ ಆ ವ್ಯಕ್ತಿಗಳು ಹೇಗಿದ್ದರು ಆ ಕಾಲದಲ್ಲಿ, ಹೇಗೆ ಮಹಿಳೆಯರು ಲೀಡ್ ಮಾಡ್ತಾ ಇದ್ರು ಅಂತ ನೋಡೋದು ಅಂತ. ಹಾಗಾಗಿ ಒಂದು ಎರಡು ಮೂರು ಆಪ್ಷನ್ನನ್ನು ಅವ್ರಿಗೆ ಕೊಟ್ಟೆ ಸ್ವಪ್ನದವರಿಗೆ. ಅವರು ಇದನ್ನು ಆಯ್ಕೆ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಅಂತ ಬರೆಯೋದಕ್ಕೆ ಹೊರಟಿದ್ದು. ಹಲವು ಅಂದರೆ ಸಾಧ್ಯವಾದಷ್ಟು ಹದಿನೆಂಟು ಪುರಾಣಗಳು, ರಾಮಾಯಣ ಮಹಾಭಾರತಗಳನ್ನು ಒಮ್ಮೆ ಜಾಲಾಡಿದ್ದೀನಿ ಪುಸ್ತಕ ಬರೆಯುವಾಗ.
ಓಕೆ.
ಅಲ್ಲಿ ಇನ್ನೂ ಬರ್ತಾರೆ, ನೂರಾರು ಪಾತ್ರಗಳು ಬರ್ತವೆ, ನೂರಾರು ವ್ಯಕ್ತಿಗಳು ಬರ್ತಾರೆ. ಆದರೆ ನನಗೆ ನಾನು ಯಾವುದೋ ಒಂದು ಚೌಕಟ್ಟು ಹಾಕ್ಕೊಂಡೆ ಅದಕ್ಕೆ ಅಂತ, ನಾನು ಏನನ್ನು ಹೈಲೈಟ್ ಮಾಡಬೇಕಾಗಿದೆ ಇದರ ಮೂಲಕ ಅಂತ ಹಾಕ್ಕೊಂಡಾಗ ನನಗೆ ಬಹಳ ಮುಖ್ಯವಾಗಿ ಅಂತ ಅನಿಸಿದ್ದು ಹತ್ತು ಜನ ಅಂತ. ಹಾಗಾಗಿ ನಾನು ಹತ್ತು ಜನರನ್ನು ಆಯ್ಕೆ ಮಾಡಿದೆ.
ಹ್ಞೂ ಹ್ಞೂ
ದೊಡ್ಡ ಪುಸ್ತಕ ಅಂತ ಬರೆಯೋಕೆ ಹೊರಟವನು ಪುಸ್ತಕ ಚಿಕ್ಕದಾಯಿತು. ಅದಕ್ಕೆ ಮುಖ್ಯ ಕಾರಣ ಏನು ಅಂದರೆ, ಅವರುಗಳಲ್ಲೆಲ್ಲ ಈ ಹತ್ತು ಜನ ನನಗೆ ಹಲವು ಕಾರಣಗಳಿಗಾಗಿ ವಿಭಿನ್ನ ಅಂತ ಅನ್ನಿಸ್ತು. ಅಂದರೆ ಇದ ಇಲ್ಲಿ ಇಲ್ಲದ ಪ್ರ ಪ್ರಸಿದ್ಧರು ತುಂಬ ಜನ ಇದ್ದಾರೆ. ಈಗ ಇಲ್ಲಿ ಸೀತೆ ಇಲ್ಲ ಇದರಲ್ಲಿ, ಇದರಲ್ಲಿ ದ್ರೌಪದಿ ಇಲ್ಲ, ಇದರಲ್ಲಿ ಇಂತಹ ಯಾರೂ ಇಲ್ಲ.
ಹೌದು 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 ದ್ರೌಪದಿ ಇಲ್ಲ. ಹ್ಞೂ
ಸುಪ್ರಸಿದ್ಧವಾದ ಯಾವ ವ್ಯಕ್ ಮಹಿಳೆಯರು ಇದರಲ್ಲಿ ಕಾಣಿಸ್ಕೊಂಡಿಲ್ಲ. ಮೊದಲನೇದೇನೆಂದರೆ ಅವರು ಹೆಚ್ಚಾಗಿ ಅಪ್ರಸಿದ್ಧರಾಗಿರಬೇಕು. ಒಂದೊಮ್ಮೆ ಅವರ ಹೆಸರು ಪ್ರಸಿದ್ಧಿ ಇದ್ದರೂ ಅವರ ಇಡೀ ಕಥೆ ಪ್ರಸಿದ್ಧ ಆಗಿರಬಾರದು, ಗೊತ್ತಿರಬಾರದು ಅಂತ ಹಾಕ್ಕೊಂಡು, ಆದರೆ ಅವರು ಉಳಿದವರಿಗಿಂತ ವಿಭಿನ್ನವಾಗಿ ಏನೋ ಒಂದು ಕೆಲಸ ಮಾಡಿರಬೇಕು ಮತ್ತು ಅವರು ಮಾಡಿದ ಕೆಲಸ ಆ ಕಾಲಘಟ್ಟ ಅಥವಾ ಆ ಸನ್ನಿವೇಶ ಅಥವಾ ಒಂದಿಷ್ಟು ವ್ಯಕ್ತಿಗಳ ಬದುಕಿನಲ್ಲಿ ಒಂದು ಪರಿವರ್ತನೆ ತಂದಿರಬೇಕು.
ಕರೆಕ್ಟ್.
ಅವ್ರ ಬದುಕು ಬದಲಾಗಿರ್ಬೇಕು, ಇದರಿಂದ ಒಂದು ತಿರುವು ಸಿಕ್ಕಿರಬೇಕು, ಅವರ ಸುತ್ತಲ ಪರಿಸರಕ್ಕೊಂದು ತಿರುವು ಸಿಕ್ಕಿರಬೇಕು. ಅದು ಅವರ ಕುಟುಂಬದಲ್ಲಿರ್ಬೋದು, ಆ ರಾಜ್ಯಕ್ಕಿರ್ಬೋದು, ಯಾ ಹೇಗೂ ಇರ್ಬೋದು. ಹೀಗೆಲ್ಲ ಒಂದಿಷ್ಟು ನನ್ನದೇ ಆದ ನಿಯಮಗಳನ್ನು ಹಾಕ್ಕೊಂಡು ಹುಡುಕಾಡಿದಾಗ ನನಗೆ ಟಾಪ್ ಟೆನ್ ಅನ್ನೋ ಥರದಲ್ಲಿ ಹತ್ತು ಜನ ಸಿಕ್ಕಿದರು.
ಸಿಕ್ಕಿದ್ದಾರೆ. ಇದಕ್ಕೆ ವಿದ್ಯಾ ಭರತನಹಳ್ಳಿ ಖ್ಯಾತ ಲೇಖಕಿ ಅವರು ಮತ್ತು ರಂಜನಿ ರಾಘವನ್ ಅವರು ನಟಿ ಮತ್ತು ಕ ಕತೆಗಾರ್ತಿ ಅವರು ಮುನ್ನುಡಿಯನ್ನು ಬರೆದಿದ್ದಾರೆ. ಮತ್ತು ಇಲ್ಲಿ ಒಂದಷ್ಟು ಹೆಸರುಗಳಿದೆ. ನ ಅಪ್ರಸಿದ್ಧ ಅಂದರೆ ಸಹಜವಾಗಿ ನನಗೂ ಗೊತ್ತಿಲ್ಲ, ನಿಮಗೂ ಬಹಳಷ್ಟು ಜನರಿಗೆ ಗೊತ್ತಿಲ್ಲದೆ ಇರಬಹುದು. ಉಲೂಪಿ, ತ್ರಿಜಟೆ, ಲಂಕೆ, ಪಿಂಗಲೆ, ಭಂಗಾಶ್ವನ, ಸೃಚಾವತಿ, ಸುಕನ್ಯೆ, ವಿದುಲ, ಶಾಂಡಿಲಿ, ಶಕುಂತಲೆ, ಈ ಹೆಸರುಗಳು ಅಂದರೆ ಇವ್ರ ಕಥೆಗಳು ಬೇಸಿಕಲಿ.
ಹ್ಞೂ ಹೌದು ಹೌದು ಹ್ಞೂ
ಇದರಲ್ಲಿ ಅವರು ವಿದ್ಯಾ ಅವರು ಹೇಳಿರೋ ಹಾಗೆ ಶಕುಂತಲೆಯನ್ನು ಬಿಟ್ಟು ನನಗೆ ಯಾವ ಹೆಸರುಗಳು ಅಂದರೆ ಯಾರೂ ಗೊತ್ತಿಲ್ಲ. ಹೆಸರು ಕೇಳಿದ್ದೀನಿ, ಉಲೂಪಿ ಹೆಸರು ಕೇಳಿದ್ದೀವಿ, ಬಹುಶಃ ತ್ರಿಜಟೆ ಹೆಸರು ಕೂಡ ಕೇಳಿದ್ದೀವಿ, ಆದರೆ ಉಳಿದ ಸುಕನ್ಯೆ ಹೆಸರು ಕೂಡ ಎಲ್ಲೋ ಕೇಳ್ದಂಗಿದೆ, ಬಟ್ ಉಳಿದಂತೆ ಯಾರ ಹೆಸರುಗಳು ಕೂಡ ನಮ್ಗೆ ಗೊತ್ತಿಲ್ಲ. ಸೊ ಹಾಗೆ ಒಳ್ಳೆ ಕೆಲಸಗಳನ್ನ, ಅದ್ಭುತವಾದ ಕೆಲಸಗಳನ್ನ ಮಾಡಿರುವಂಥ, ಆದರೆ ಯಾವುದೋ ಕಾರಣಕ್ಕಾಗಿ ತೆರೆಯ ಮರೆಯಲ್ಲೇ ಉಳಿದಿರುವಂಥ, ಸೊ ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ತಾವಂತ ಅನ್ಸುತ್ತೆ. ಆಮೇಲೆ ಕೆಲವೊಂದು ಸಲ ನಂಗೆ ಅನ್ಸುತ್ತೆ ಅವ್ರ ಇಡೀ ಕಥೆನೇ ಜನರಿಗೆ ಗೊತ್ತಿರಲ್ಲ. ಇನ್ನೊಂದು ಸಲ ಏನಾಗುತ್ತೆ ಅಂತಂದರೆ ಬೇರೆ ಕಥೆನಲ್ಲಿ ಒಂದು ಪಾತ್ರವಾಗಿ ಅವ್ರು ಬರ್ತಾರೆ, ಬಟ್ ಕೃತಿಕಾರ ಅವರಿಗೆ ಕೊಡಬೇಕಾದ ಮಾನ್ಯತೆನೇ ಕೊಟ್ಟಿರಲ್ಲ, because ಅಲ್ಲೇನೋ ಬೇರೆ ಹೈಲೈಟ್ ಆಗಬೇಕಾಗಿರುತ್ತೆ.
ಹೌದು.
ಫಾರ್ ಎಕ್ಸಾಂಪಲ್, ನಾನು ಕುವೆಂಪು ಅವರ ಪುಸ್ತಕ ಒಂದು ಓದಿದಾಗ ನಾನು ನಿಮ್ಗೆ ಹೇಳಿದ್ದೀನಿ ಕೂಡ, ಊರ್ಮಿಳೆಯ ಪಾತ್ರದ ಬಗ್ಗೆನೇ ಅವ್ರು ಬರ್ತಿದ್ದಾರೆ. ನಾವು ರಾಮಾಯಣದಲ್ಲಿ ಊರ್ಮಿಳೆ ಪಾತ್ರದ ಬಗ್ಗೆ ಏನಂತ ಕೇಳಲ್ಲ, ಬಟ್ ಹದಿನಾಲ್ಕು ವರ್ಷ ಆಕೆ ಲಕ್ಷ್ಮಣನ್ ಬಿಟ್ಟಿದ್ಲು ಹೇಗೆ ಅನ್ನೋದ್ರ ಬಗ್ಗೆ, ಸೊ ಆ ಥರದ್ದು. ಸೊ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಕಾನ್ಸೆಪ್ಟ್ ಸರ್ ಇದು. ಮತ್ತು ಭಾಳ ಪುಟ್ಟ ಪುಸ್ತಕ ಇದು, ಕೇವಲ ಎಪ್ಪತ್ತೆರಡು ಪುಟಗಳ ಪುಸ್ತಕ. ಇದನ್ನು ನೀವು ತಗೋಬೇಕು ಅಂತಂದರೆ ಇದರ ಆನ್ಲೈನ್ ಲಿಂಕನ್ನು ನಾನು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಕೆಳಗಡೆ, ಅಂದರೆ ಕಮೆಂಟ್ ಬಾಕ್ಸ್ ಮೇಲ್ಗಡೆ, ಅಲ್ಲಿ ಹೋಗಿ ಆನ್ಲೈನ್ ಮೂಲಕ ಖರೀದಿ ಮಾಡ್ಬೋದು ಮತ್ತು ಸಪ್ನಾದ ಯಾವುದೇ ಅಂಗಡಿನಲ್ಲೂ ಕೂಡ ನೀವು ಖರೀದಿ ಮಾಡ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ಈ ಕಥೆಗಳಲ್ಲಿ ಒಂದು ಕಥೆನ ಕೇಳದೆ ಇದನ್ನು ಹೆಂಗೆ ಮುಗಿಸೋಣ ನಾವು? ಈ ನ ಹತ್ತು ಕಥೆಗಳಲ್ಲಿ ಒಂದು ನಮಗೆ ಯಾವುದಾದ್ರೂ ಇಂಟ್ರೆಸ್ಟ್ ಕಥೆಯಾಗಿ ಹೇಳಿ ಅಥವಾ ಎಳೆಯಾಗಿ ಹೇಳಿ, ಹೇಗಾದರೂ ನೀವು ನಮಗೆ ಹೇಳಿ ಅಂತ ಕೇಳ್ಕೊತೀನಿ.
ನನಗೆ ಇದರಲ್ಲಿ ಬಹಳ ನನಗೆ ಆಕರ್ಷಣೆ ಅಂತ ಅನಿಸಿದ್ದು, ಎಲ್ಲವೂ ಚೆನ್ನಾಗಿದೆ ಅಂತ ನಾನು ಆಯ್ಕೆ ಮಾಡಿರೋದು ಹಚ್ಚಂದ್ರನ ಭಂಗಾಶ್ವನ ಅಂತ ಒಬ್ಬನ ಕಥೆ ಬರುತ್ತೆ.
ಒಬ್ಬನ ಓಕೆ,
ಒಬ್ಬನ ಕಥೆ, ಅದು ಒಬ್ಬಳ ಕಥೆ ಕೂಡ ಆಗತ್ತೆ ಅಂತ.
ಓಹೋ, ಓಕೆ
ಆ ಭಂಗಾಶ್ವನ ಅಂತ ಒಬ್ಬ ರಾಜ, ಅವನೇನೋ ಒಂದು ಇಂದ್ರನಿಗೆ ಸಂಬಂಧಪಟ್ಟಂತೆ ತಪ್ಪು ಮಾಡಿ ಬಿಡ್ತಾನೆ.
ಓಕೆ
ಆ ತಪ್ಪಿಗಾಗಿ ಇಂದ್ರನಿಗೆ ಅವನ ಮೇಲೆ ಒಂದಿಷ್ಟು ಇದು ಹುಟ್ಟತ್ತೆ, ಸಿಟ್ಟು ಬರುತ್ತೆ. indra ಮೂರು ಲೋಕದ ದೊರೆ, ಇವನು ಮನುಷ್ಯ ಲೋಕದ ಒಂದು ರಾಜ್ಯದ ದೊರೆ. ಏನಂದರೆ ಬಾಸಿಗೆ ಸಿಟ್ಟು ಬಂದರೆ ಕೆಳಗಿರೋ ಮ್ಯಾನೇಜರ್ಗಳಿಗೆ ಆಗೋ ಸಮಸ್ಯೆ ಥರ ಅದು.
ಕರೆಕ್ಟ್,
ಇಂದ್ರನಿಗೆ ಇವನಿಗೆ ಒಂದು ಇದು ಶುರುವಾಗತ್ತೆ. ಭಂಗಾಶ್ವನನಿಗೆ ಇವನು ಇಂದ್ರನ ನಿರ್ಲಕ್ಷ್ಯ ಮಾಡಿದ್ದು ಹೌದು, ಅವನ ಬಗ್ಗೆ ದ್ವೇಷ ಅಂತ ಇರೋದಿಲ್ಲ. ಆದರೆ ಇಂದ್ರನಿಗೆ ಇವನಿಗೆ ಬುದ್ಧಿ ಕಲಿಸ್ಬೇಕು ಅಂತ ಅನ್ಸತ್ತೆ, ಹಾಗೆ ಹೊರಡ್ತಾನೆ. ಹಾಗೆ ಹೊರಟಾಗ ಒಂದಿಷ್ಟು ವಿಚಿತ್ರ ಘಟನೆಗಳು ನಡೆದ್ಬಿಡುತ್ತೆ. ಭಂಗಾಶ್ವನ ಹೆಣ್ಣಾಗ್ಬಿಡ್ತಾನೆ,
ಓಕೆ, ಹ್ಞೂ
ಅದು ಭಂಗ ಭಂಗಾಶ್ವನೇ ಅಂತ ಆಗಿಬಿಡ್ತಾನೆ.
ಹ್ಞೂ ಹ್ಞೂ
ಹೆಣ್ಣಾದ ಮೇಲೆ ಇನ್ಯಾರೋ ಒಬ್ಬನ ಮದುವೆ ಆಗ್ತಾನೆ. ಮೊದಲು ಭಂಗ ರಾಜ ಆಗಿದ್ದಾಗ ಒಂದು ಮದುವೆ ಆಗಿರ್ತಾನೆ, ಅವನಿಗೆ ಮಕ್ಕಳಿರ್ತಾರೆ. ಹೆಣ್ಣಾದಾಗ ಒಬ್ಬ ಋಷಿನ ಮದುವೆ ಆಗ್ತಾನೆ ಅಥವಾ ಮದುವೆ ಆಗ್ತಾಳೆ, ಅಲ್ಲಿ ಮತ್ತೆ ಮಕ್ಕಳಾಗ್ತಾರೆ. ಈ ಎಲ್ಲ ನಡೀತಾ ಇರುವಾಗ ಇದಕ್ಕೆ ಕಾರಣ indra ಆಗಿರ್ತಾನೆ. ಇವನಿಗೆ ಗೊತ್ತಾಗೋದಿಲ್ಲ, ಇವನ್ ಬದುಕು ಹಾಗೆ ಆಗ್ತಾ ಹೋಗುತ್ತೆ, ಏನೇನೋ ಬದಲಾವಣೆಗಳಾಗ್ತಾ ಹೋಗುತ್ತೆ. ಹಾಗೆ ಆಗ್ತಾ ಆಗ್ತಾ ಕೊನೆಗೊಂದು ಒಂದು ಸಲ ಆ ಎರಡೂ ಮಕ್ಕಳ ಗುಂಪಿನ ನಡುವೆ ಜಗಳ ಆರಂಭ ಆಗೋ ಥರ ಎಲ್ಲ ಆಗ್ಬಿಡತ್ತೆ.
ಓಕೆ ಓಕೆ
<laughs> ಕೊನೆಗೆ ಒಂದು ಪ್ರಶ್ನೆ ಬರುತ್ತೆ. ಆ ಕಥೆನ ಪುಸ್ತಕದಲ್ಲೇ ಓದ್ಲಿ ಹೇಗಾಯಿತು ಅಂತ, ನಾನು ಕುತೂಹಲತ್ವ ಅಷ್ಟೇ ಎತ್ತು ಬಿಡ್ತೀನಿ. ನನಗೆ ಮುಖ್ಯವಾದದ್ದು ಯಾವ ಯಾವುದು ಅಂದರೆ, ನಾನು ಯಾಕೆ ಭಂಗಾಶ್ವನ ತಗೊಂಡೆ ಅಂದರೆ, ಇದು ಆಸಕ್ತಿಕರ ಕತೆ ಹೌದು. ಗಂಡು ಹೆಣ್ಣಾಗೋದು, ಅವ್ರಿಗೆ ಮಕ್ಕಳಾಗೋದು, ಅವರವರೇ ಹೊಡೆದಾಡ್ಕೊಳ್ಳೋದು, ಆಗ ಇವ್ರ ಸ್ಟ್ಯಾಂಡ್ ಏನು ಆ ಮಕ್ಕಳ ಕಡೆನ, ಇದೆಲ್ಲ ಒಂದು ಕುತೂಹಲದ ವಿಷಯ ಹೌದು. ಆದರೆ ನನಗೆ ಭಂಗಾಶ್ವನನ ಕತೆ ಯಾಕೆ ಬಹಳ ಮುಖ್ಯ ಅನ್ನಿಸ್ತು ಅಂದರೆ, ಕೊನೆಗೆ indra ಅವನು ಇವನ ಬಗ್ಗೆ ಕನಿಕರ ತೋರಿ ಅವನ ಬಗ್ಗೆ ಪ್ರೀತಿ ಹುಟ್ಟತ್ತೆ. ಆಗ ಈಗ ಇವನಿಗೆ ಎರಡಿದೆ, ಈಗ ಇನ್ನು ಭಂಗಾಶ್ವನ ಭಂಗಾಶ್ವನೇ ಎರಡೂ ಆಗ್ಬಿಟ್ಟಿದ್ದಾನೆ. ಈ ಮುಂದಿನ ಬದುಕಿದೆಯಲ್ಲ, ನೀನು ಭಂಗಾಶ್ವನ ಆಗಿ ಮುಂದುವರಿತೀಯ, ಭಂಗಾಶ್ವನೇ ಆಗಿ ಮುಂದುವರಿತೀಯ ಅಂತ ಇಂದ್ರನ ಅಂಶ ಪ್ರಶ್ನೆ ಇರೋದು ಇವನಿಗೆ.
ಹ್ಞೂ ಹ್ಞೂ ಪ್ರಶ್ನೆ, ಓಕೆ.
ನೀನು ಯಾವುದೋ ಯಾವುದು ಆಯ್ಕೆ ಮಾಡ್ತೀಯೋ ಅದರಲ್ಲಿ ನೀನು ಮುಂದುವರಿಬಹುದು ಅಂತ ಅವನು ಕೊಟ್ಟರೆ, ಗಂಡಾಗ್ತೀಯ ಹೆಣ್ಣಾಗ್ತೀಯ ಒಂದು ಕಡೆ, ರಾಜ ಆಗ್ತೀಯ, ಕಾಡಿನಲ್ಲಿ ಒಬ್ಬ ಋಷಿಯ ಹೆಂಡತಿಯಾಗಿ ಬದುಕ್ತೀಯ.
ಅಂದರೆ ಗಂಡ ಆಗ್ತೀಯಾ ಗಂಡ ಆಗ್ತೀಯಾ ಹೆಣ್ಣಾಗ್ತೀಯಾ? ಹೌದು, ಓ ಅದು ಬೇರೆ ಪೊಸಿಷನ್ಗಳು ಬೇರೆ ಇದೆ.
ಹಾ, ಈ ಎಲ್ಲ ಪ್ರಶ್ನೆಗಳು ಬಂದಾಗ ಅವನು ನಾನು ಹೆಣ್ಣಾಗಿ ಮುಂದುವರಿತೀನಿ ಅಂತ ಹೇಳ್ತಾನೆ.
ಓಹ್, ಓಕೆ
ಅಂದರೆ ನಾನು ಹೆಣ್ಣಾಗಿಯೇ ಇರ್ತೀನಿ, ಆ ರಾಜತ್ವವನ್ನು ಬಿಡ್ತೀನಿ ಅಂತ. ರಾಜ, ಸಿಂಹಾಸನ, ಸಂಪತ್ತು, ಸಮೃದ್ಧಿ ಇದೆಲ್ಲ ಬಿಟ್ಟು ಕಾಡಿನಲ್ಲಿದ್ದರೂ ಪರವಾಗಿಲ್ಲ, ನಾನು ಹೆಣ್ಣಾಗಿರ್ತೀನಿ ಅಂತ ಆಯ್ಕೆ ಮಾಡ್ಕೊಳ್ತಾನೆ ಅವನು. ಹೆಣ್ಣುತನದ ಖುಷಿ, ಸೌಖ್ಯ, ಆ ಹೆಣ್ತನದಲ್ಲಿ ಸಿಗುವ ಆನಂದ ಇದೆಯಲ್ಲ, ಅದು ಗಂಡಾದಾಗ ನನಗೆ ಸಿಕ್ಕಿಲ್ಲ ಅಂತ ಹೇಳ್ತಾನ ಅವನು. ಆ ಅರ್ಥದಲ್ಲಿ ಮಾತಾಡ್ತಾನ ಅವನು. ಆದ್ರಿಂದ ನನಗೆ ಹೆಣ್ಣು ಜನ್ಮವೇ ಸ್ವೀಕಾರಾರ್ಹ ಅಂತ ಅವನು ಹೇಳ್ತಾನೆ. ನನಗೆ ಇದು ಬಹಳ ಮುಖ್ಯ ಅಂತ ಅನ್ನಿಸ್ತು. ಏನಂದರೆ ಗಂಡಾಗಿ ನಿಂತು ಗಂಡಿನ ಬದುಕನ್ನು ನೋಡೋದು, ಹೆಣ್ಣಾಗಿ ನಿಂತು ಹೆಣ್ಣಿನ ಬದುಕನ್ನು ನೋಡೋದು ಒಂದು. ಈಗ ನಾವು ಗಂಡು ಹೆಣ್ಣಿನ ಬದುಕನ್ನು ನಿಂತ್ಕೊಂಡು ಹೆಣ್ಣಿರಲಿ ಗಂಡಿರಲಿ ನೋಡಿ ಇದು ಚೆನ್ನಾಗಿದೆ ಇದು ಚೆನ್ನಾಗಿಲ್ಲ ಅಂತ ಹೇಳೋದು ಒಂದು. ಗಂಡಾಗಿ ನನಗೆ ನಾ ಏನು ಫೀಲ್ ಆಗ್ತಾ ಇದೆ, ಹೆಣ್ಣಾಗಿ ಒಬ್ಬಳಿಗೆ ಏನು ಫೀಲ್ ಆಗ್ತಾ ಇದೆ ಅನ್ನೋದು ಒಂದು. ಆದರೆ ಎರಡೂ ಅನುಭವ ಪಡೆದವರು ಒಂದು ನಿರ್ಣಯಕ್ಕೆ ಬಂದರೆ ಅದು ಸರಿ ಅಲ್ವಾ ಅಂತ ಅಲ್ವಾ?
ಕರೆಕ್ಟ್.
ನನಗೆ ಹೆಣ್ಣಾಗಿ ಗೊತ್ತಿಲ್ಲ, ನನಗೆ ಹೆಣ್ಣು ಜನ್ಮ ಚೆನ್ನಾಗಿದೆ ಅಂತ ಅನ್ನಿಸ್ಬೋದು. ಒಬ್ಬ ಹೆಣ್ಣಿಗೆ ಈ ಇದು ಬಹಳ ಕಷ್ಟ ಇದೆ ಬದುಕಿನಲ್ಲಿ, ಗಂಡಾಗಿರೋದೇ ಒಳ್ಳೇದು ಅಂತ ಅನ್ನಿಸ್ಬೋದು ಅಲ್ವಾ? ಈಗ ಹಿಂದೆ ಇತ್ತು, ಈಗಿಲ್ಲ ಅದು. ಈ ಹೆಣ್ಣು ಜನ್ಮ ಮತ್ತೆ ಕೊಡಬೇಡ ನನಗೆ ಯಾವ ಜನ್ಮದಲ್ಲೂ ಅಂತ ಅವರು ಅಷ್ಟು ಕಷ್ಟಪಡುವಷ್ಟು ಕಷ್ಟಪಡ್ತಿದ್ರು, ಅಷ್ಟು ನೊಂದ್ಕೋತಾ ಇದ್ರು ಅಂತ. ಹಾಗಾಗಿ ಈಗಲೂ ನೋಡಿ ಇದೆ, ಈ ಲಿಂಗ ಪರಿವರ್ತನೆ ಬಂದ ಮೇಲೆ ಬದಲಾಗುತ್ತಾರೆ. ಗಂಡು ಹೆಣ್ಣಾಗೋದು, ಹೆಣ್ಣು ಗಂಡಾಗೋ ಹೆಣ್ಣು ಗಂಡಾಗೋದು ಅನ್ನೋದಕ್ಕಿಂತ ಗಂಡು ಹೆಣ್ಣಾಗೋದು ಜಾಸ್ತಿ ಇದೆ ಅಲ್ವಾ?
ಗಂಡು ಹೆಣ್ಣಾಗೋದೇ ಜಾಸ್ತಿ. ಹೌದು ಹೌದು.
ಅಂದರೆ ಈ ಥರದ್ರಲ್ಲಿ ಯಾವುದು ಅಂತ ಒಂದು ನಿರ್ಣಯಕ್ಕೆ ಅಂತ ಬಂದರೆ, ಅಲ್ಲ ಕೊನೆಗೋದು ಅವರವರ ನಿರ್ಣಯ ಬೇರೆ, ಅವರ ಯೋಚನೆಗಳು ಬೇರೆ ಅನ್ನೋದು ಹೌದನ್ನು. ಒಬ್ಬ ವ್ಯಕ್ತಿ ಗಂಡು ಆಗಿದ್ದು ಹೆಣ್ಣು ಆಗಿದ್ದು ಅವನು ಇದೆರಡರಲ್ಲಿ ಯಾವುದು ನಿಜವಾಗಿ ಸುಖದ ಬದುಕು ಅಂದರೆ, ಸುಖ ಅಂದರೆ ಖುಷಿ ಪಡುವ ಬದುಕು ಅಂತ ಯೋಚನೆ ಮಾಡ್ತಾನೆ ಅಂತಂದಾಗ ನನಗದು ಭಾಳ ಚೆನ್ನಾಗಿದೆ ಅಂತ ಅನ್ನಿಸ್ತು.
Okay okay okay
ಇಂತಹ ಹಲವು ಕಥೆಗಳು ಇಲ್ಲಿವೆ. ಅಂದರೆ ಇಲ್ಲೊಬ್ಬ ಒಬ್ಬ ರಾಜ್ಕುಮಾರಿ ಬರ್ತಾಳೆ, ಒಬ್ಬ ಅಂದರೆ ಒಂದು ರಾಜ್ಕುಮಾರಿಯ ಕತೆ ಇದೆ, ಒಬ್ಬ ರಾಣಿಯ ಕತೆ ಇದೆ, ಒಬ್ಬ ತಾಯಿಯ ಕತೆ ಇದೆ, ಹೀಗೆ ರಾಜನ ರಾಜನಾಗಿದ್ದು ಹೆಣ್ಣಾದವಳ ಕತೆ ಇದೆ, ಹಾಗೇನೆ ಒಬ್ಬ ವೇಶ್ಯೆಯ ಕತೆ ಕೂಡ ಇದೆ ಅಂತ.
okay okay
ಅಂದರೆ ಒಬ್ಬ ಒಬ್ಬ ಮಹಾಮಹಿಳೆ ಅಂತ ಕರೆಸಿಕೊಳ್ಳುವಷ್ಟು ಒಬ್ಬ ವೇಶ್ಯೆ ಕಾಣಿಸಿಕೊಳ್ತಾಳೆ ಇಲ್ಲಿ ಅಂತ, ಅವಳ ಕಥೆ ಇದೆ ಅಂತ. ಹಾಗಾಗಿ ಬಹಳ ಆಸಕ್ತಿಕರವಾದ ಕಥೆಗಳು ಸಿಕ್ಕುವು, ಅವುಗಳನ್ನು ಪುಸ್ತಕ ಮಾಡಿದೆ.
ಬ್ಯೂಟಿಫುಲ್ ಸರ್. ಸೊ ಅದು ಸ್ತ್ರೀ ಸಂವೇದನೆ ಅಂತ ನಾವು ಒಂದು ವರ್ಡ್ ಕೇಳಿದೀವಲ್ಲ, ಅದು ಅದು ಬರೀ ಹೆಣ್ಣಲ್ಲೇ ಇರಬೇಕಾಗಿಲ್ಲ, ಅದು ಯಾರಲ್ಲಿ ಬೇಕಾದರೂ ಇರ್ಬೋದು. ಅದು ಸರಲ್ಲಿ ಕೂಡ ಇದೆ. ಸೊ ಹೀಗಾಗಿಯೇ ಈ ಪುಸ್ತಕ ಬರೋಕ್ಕೆ ಸಾಧ್ಯ ಆಯ್ತು ಅಂತ ಅನ್ಸುತ್ತೆ ನನಗೆ. ಸ್ತ್ರೀ ಸಂವೇದನೆ ಈ ಥರ ಶಬ್ದ ಕೇಳಿದಾಗ ಪಿ ಲಂಕೇಶ್ ಕೂಡ ನೆನಪಾಗ್ತಾರೆ. ಅವ್ರ ಕಥೆಗಳು ಕವನಗಳೆಲ್ಲ ಬರೆದಾಗ ಸ್ತ್ರೀ ಸಂವೇದನೆ ಮೂಲಕ ಅವ್ರ ನೀಲು ಅನ್ನೋ ಕವನ ಒಂದು ಹುಡುಗಿಯ ಒಂದು ಹೆಣ್ಣಿನ ಅಂತರಾಳವನ್ನು ಬಿಚ್ಚಿಡುವಂಥದ್ದೇ ಅದು.
ಹೌದು.
ಗಂಡಾಗಿ ಅಲ್ಲ, ಅದು ಹೆಣ್ಣಾಗಿಯೇ ಅವ್ರು ಬರೀತಾರೆ. ಇಡೀ ಇಡೀ ಸಾವಿರಾರು ಕವನಗಳನ್ನ ಅದನ್ನು ಬರೆದಿದ್ದಾರೆ ಅದರಲ್ಲಿ. ಆಮೇಲೆ ಇನ್ನೊಂದು ವಿಶೇಷ ಅಂದರೆ ಮಾರ್ಚ್ ಎಂಟು ಮಹಿಳೆ ಅಂತಾರಾಷ್ಟ್ರೀಯ ಮಹಿಳೆಯರ ದಿನಾಚರಣೆ ಅವರ ಹುಟ್ಟುಹಬ್ಬ ಕೂಡ ಲಂಕೇಶ್ ಅವ್ರದ್ದು.
ಓ.
ಸೊ ಅದು ಸುಮ್ಮನೆ ನೆನಪು ಬಂತು ನನಗೆ. ಸೊ ಹಾಗೆ ಇಲ್ಲಿ ಒಂದಷ್ಟು ಮಹಾಮಹಿಳೆಯರು, ಆದರೆ ಅಪ್ರಸಿದ್ಧರಾದ, ಅಂದರೆ ನಮಗೆ ಪರಿಚಿತರಲ್ಲದ ಸಾಧನೆ ಮಾಡಿದ, ಅಸಾಮಾನ್ಯ ಸಾಧನೆ ಮಾಡಿದ ಮತ್ತು ನಮಗೆ ಗೊತ್ತಿರಬೇಕಾದ ಅದರ ಗೊತ್ ಬೇರೆ ಕಾರಣಗಳಿಂದ ಗೊತ್ತಿರಲಾರದ ಕಥೆಗಳಿವೆ. ಇದು ಬಹುಶಃ ಎಲ್ಲರೂ ಓದುವಂಥ ಪುಸ್ತಕ ಅಂತ ನನಗನ್ಸುತ್ತೆ. ಸೊ ಅಗೇ ಅಗೇನ್ ನಾ ಹೇಳ್ದಂಗೆ ಇದು Sapna book stall, Sapna book ಹೌಸ್ನವರು publish ಮಾಡಿದರೆ ಅದರ ಆನ್ಲೈನ್ ಲಿಂಕನ್ನು ಕೂಡ ನಾನು ಕಮ್ಯುನಿಟಿ ಪೇಜಲ್ಲಿ ಹಾಕಿದ್ದೀನಿ. ಸೊ ಸರ್, ತುಂಬ thanks ನಿಮಗೆ.
ಒಂದು ಇದ್ರ ಬಗ್ಗೆ ಮಾತಾಡಿದ್ದಕ್ಕೆ ಮತ್ತು ಈ ಥರ ಪುಸ್ತಕಗಳನ್ನ ಕನ್ನಡಿಗರಿಗೆ ಕೊಡ್ತಾ ಇರೋದಕ್ಕೆ ತುಂಬ ತುಂಬ thanks ನಿಮಗೆ. Thank you very much. ಒಂದು ಜನ್ರೇಷನ್ಗೆ ಒಂದಷ್ಟು ಜನ ಲೇಖಕರು ಇರ್ತಾರೆ, ಮಹತ್ವದ ಲೇಖಕರು. ಅವ್ರು ಅವ್ರ ಬದುಕನ್ನು ಬದಲಾಯಿಸ್ತಾ ಇರ್ತಾರೆ, ಅವ್ರಿಗೆ ಗೊತ್ತೇ ಇರಲ್ಲ. ಅವ್ರು ಸುಮ್ಮನೆ ಹೀಗೆ ಬೆಂಗಳೂರಲ್ಲಿ ಕೂತ್ಕೊಂಡು ಬರೀತಿರ್ತಾರೆ, ಎಲ್ಲೋ ಕೂತ್ಕೊಂಡು ಓದುವಂಥ ನಮ್ಮಂಥ ಸಾಮಾನ್ಯ ಓದುಗರಿಗೆ, ನಾವು ಚಿಕ್ಕವ್ರದಾಗ ಯಾರ್ಯಾರೋ ಪುಸ್ತಕಗಳನ್ನ ಓದ್ತಾ ಇದ್ವಿ, ಅವರಿಂದ ನಮ್ಮ ಬದುಕು ಸಣ್ಣದಾಗಿ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ. ಆ ಥರ ಒಂದು ತುಂಬ ಇಂಪಾರ್ಟೆಂಟ್ ಲೇಖಕರು ಜಗದೀಶ್ ಶರ್ಮಾ ಸರ್. ಸೊ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ ಸರ್. ತುಂಬ ತುಂಬ thank you very much. So ಸ್ನೇಹಿತರೆ, ಇದಾಗಿತ್ತು ಹೊಸ ಪುಸ್ತಕ. ಇದು ಹೊಸ ಪುಸ್ತಕ pouranika kathaguccha. ಆದರೆ ಅದರ ಸಬ್ಟೈಟಲ್ ಇದೆ, ಅದು ಬಹಳ ಇಂಪಾರ್ಟೆಂಟ್. ಅದು ಅಂದರೆ ಅಪ್ರಸಿದ್ಧರಾದ ಮಹಾಮಹಿಳೆಯರು. ಸೊ ಅವ್ರ ಬಗ್ಗೆ ಕಥೆಗಳನ್ನ ಬರೆದಾರೆ. ದಯವಿಟ್ಟು ಇದನ್ನು ಕೊಂಡು ಓದಿ ಮತ್ತು ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಓದಿದ ಮೇಲೆ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ಓದ್ತಾರೆ ಹೊಸ ಪುಸ್ತಕ. ನಮಸ್ಕಾರ.